ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? Mr and Mrs Madhu Vlogs ತಮ್ಮೆಲ್ಲರಿಗೂ
ಸ್ವಾಗತಂ ಸುಸ್ವಾಗತಂ.
ಇವತ್ತು ತುಂಬಾ ಜನ ಒಂದು ಚಾಲೆಂಜಿಂಗ್ ವಿಡಿಯೋ ಅಂತ ಮಾಡ್- ಮಾಡ್ತಾ ಇದ್ದಾರೆ. ಡಿಫ್ ಡಿಫ್ರೆಂಟ್ ಆಗಿ ತುಂಬಾ ಜನ ಯೂಟ್ಯೂಬರ್ಸ್ಗಳು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದಾರೆ. ಬಟ್ ನಾನು ಒಂದು ಚಾಲೆಂಜಿಂಗ್ ವಿಡಿಯೋನ ಟ್ರೈ ಮಾಡೋಣ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ.
I think ಇದುವರೆಗೂ ಈ ಥರ ಚಾಲೆಂಜಿಂಗ್ ವಿಡಿಯೋನ ಮಾಡೇ ಇಲ್ಲ ಯಾರು ಕೂಡ ಅನ್ಸುತ್ತೆ.
ಚಾನ್ಸೇ ಇಲ್ಲ, ನೋ ವೇ.
ಇದು ಒಂದು ತುಂಬಾ ಸ್ವಲ್ಪ ಕಷ್ಟ, ಇದು ಈಸಿ ಅನ್ಸುತ್ತೆ, ಬಟ್ ಏನಿಲ್ಲ, ಮನೇಲೇ ಇದ್ದೀನಿ, ನಾಳೆವರೆಗೂ ಎಲ್ಲೂ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಒಂದು ಚಾಲೆಂಜಿಂಗ್ ವಿಡಿಯೋ ಏನಪ್ಪಾ ಅಂದ್ರೆ ಏನಿರ್ಬೋದು,
ಯಾವ ತಿರುಬೋಕಿ ನನ್ ಮಗನ ಗೊತ್ತು?
ಜಸ್ಟ್ ಏನು ಇಲ್ಲ, ಮಾತಾಡಬಾರ್ದು ಅಷ್ಟೇ. ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ಕೂಡ ಮಾತಾಡ್ಲೇಬಾರ್ದು. ನನ್ನ ಬಾಯಿಂದ ಒಂದು ಮಾತು ಕೂಡ ಬರೋಲ್ಲ.
ನನ್ನ ಮೇಲೆ ಆಣೆ ಇಟ್ಟು.
ಇದು ಸುಮ್ನೆ ಫೇಕು, ಮನೇಲಿದ್ದಾಗ ಮಾತಾಡ್ಬಿಡ್ತಾರೆ ಅಂತ ಈ ತರ ಅಂದ್ಕೊಳ್ತಾರೆ. ಬಟ್
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಬಟ್ ಖಂಡಿತವಾಗ್ಲೂ ಯಾವುದು ಆ ತರ ಇಲ್ಲ. ಇದು ಚಾಲೆಂಜ್ ಅಂದ್ರೆ ಚಾಲೆಂಜು. ಇಪ್ಪತ್ನಾಲ್ಕು ಅವರು ಏನೇ ಆದ್ರೂ ಮಾತಾಡಬಾರ್ದು ಅಷ್ಟೇ.
ಅಷ್ಟೇ ಅಷ್ಟೇ.
ಬನ್ನಿ, ಇವಾಗ ಫಸ್ಟು ನಮ್ಮ ಮನೆಯವ್ರಿಗೆ ಹೇಳ್ಬಿಡ್ತೀನಿ, ಯಾಕೆಂದ್ರೆ ಅವರು ಆಮೇಲೆ ಮಾತಾಡ್ಸ್ಬಾರ್ದು, ಏನು ಈ ತರ ಮಾತಾಡ್ತಲ್ಲ ಏನೋ ಅನ್ಕೊಂಡ್ಬಿಡ್ಬಾರ್ದಲ್ಲ, ಅದಕ್ಕೋಸ್ಕರ ಅಷ್ಟೇ. ಫಸ್ಟು ನನ್ನ ಮಗಳು ಹೇಳ್ಬಿಡ, ಶಾಶ್ವತ, ನಾನು ನಾಳೆವರೆಗೂ ಮಾತಾಡಲ್ಲ ಮಾತಾಡಲ್ಲ ಏನೂನು, ಮನೆಯೊಳಗಾಗ್ಲಿ ಎಲ್ಲಾಗ್ಲಿ ನಿನ್ನ ಹತ್ರ ಆಗ್ಲಿ ಯಾರ ಜೊತೆನೂ ಮಾತಾಡಲ್ಲ, ಮಾತಾಡ್ಸ್ಬಾರ್ದು ನನ್ನ, ಓಕೆನಾ?
ಸರಿ ಬಿಡು.
ನಾನು ಮಾತಾಡಲ್ಲ ಯಾರ ಜೊತೆನೂ, ಓಕೆ? ಇಲ್ಲಿ ಡನ್ ಹೇಳು.
ಆಯ್ತು ಬಿಡು.
ಓಕೆ. ಹಾಂ, ಮಗಳು ಪರ್ಮಿಷನ್ನು. ಮೇಡಮ್ ಅವರೇ, ನನ್ನ ಮಗಳು ಇವಳಂತೂ ಮಾತಾಡ್ಸಲ್ಲ ಬಿಡು, ಅಪ್ಪ ಅಪ್ಪ ಅಂತ ಬರ್ತಾ ಇರ್ತಾಳೆ, ಕಂಟ್ರೋಲ್ ಮಾಡ್ಬೋದು ಇವಳನ್ನ. ನಾನು ನಾಳೆ ಈ ಟೈಮಿಂಗ್ಸಿಂದ ಇವತ್ತು ಮಧ್ಯಾಹ್ನ ಈಗ ಹನ್ನೆರಡೂವರೆ, ನಾಳೆ ಮಧ್ಯಾಹ್ನದ ಹನ್ನೆರಡೂವರೆವರೆಗೂ ಮಾತಾಡಲ್ಲ.
ಮಾತಾಡಿ, ಬಾಯಿ ಬಿಟ್ಟು ಎರಡು ಮಾತಾಡಿ.
ಫೋನ್ ಬಂದ್ರು ಹೇಳ್ಬಿಡ್ಬೇಕು, ಯಾರಾದ್ರೂ ಇಂಪಾರ್ಟೆಂಟ್ ಆಗಿ ಮಾಡೋದು ಮಾತ್ ಇಂಪಾರ್ಟೆಂಟ್ ಪರ್ಸನ್ ಯಾರಾದ್ರೂ ಮಾಡಿದ್ರೆ ಹೇಳ್ಬೇಕು, ಗೊತ್ತಾಯ್ತಾ? ಮಧ್ಯಾಹ್ನನೇ ಇದೇ ಹೊಡಿತಾ ಇದೀಯಾ ಫೋನ್ ನೋಡ್ಕೊಂಡ? ಓಕೆ, ನಾನು ಮಾತಾಡದೆ ಟ್ವೆಂಟಿ ಫೋರ್ ಅವರ್ ಚಾಲೆಂಜ್ ಅಂತ ಇದ್ದೀನಿ. ಓಕೆ ಓಕೆ ನೋಡಿದ್ರ ಫ್ರೆಂಡ್ಸ್, ಈಗ ಟ್ವೆಂಟಿ ಫೋರ್ ಅವರ್ ಚಾಲೆಂಜ್ ಏನೇನು ಬರುತ್ತೋ, ಮತ್ತೆ ಹೊರಗಡೆ ಹೋಗ್ಬೇಕಾದಂತ ಸಮಯ ಸಂದರ್ಭ ಬರ್ಬೋದು, ಬಟ್ ನನ್ಗಂತೂ ಆದಷ್ಟು ಕಂಟ್ರೋಲ್ ಮಾಡ್ತೀನಿ.
Control control.
ಈ ಚಾಲೆಂಜ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಾನು ಪೂರೈಸ್ತೀನ ಅನ್ನೋದೇ ಕಷ್ಟ. ಅದು ನೈಟ್ ಏನೋ ಬೇಗ ಮಲ್ಕೊಂಡ್ರು, ಹತ್ತು ಗಂಟೆ ಹಂಗೆ ಮಲ್ಕೊಂಡ್ರು, ಬೆಳಿಗ್ಗೆ ಜಾವ ಆರು ಗಂಟೆವರೆಗೂ ಒಂದು ಏಳು ಎಂಟು ಅವರ್ ಅಂತೂ ಮಾತಾಡೋದಿಲ್ಲ ಬಿಡಿ. ಬಟ್ ಅದ್ರೊಳಗಡೆ ಮಾತಾಡಬಾರ್ದು ಅಂತ ಸಿಚುವೇಶನ್ ಬರ್ಬೋದು, ಕಷ್ಟ ಸಿಚುವೇಶನ್ ಬರ್ಬೋದು, ಬಟ್ ಮಾತಾಡೋದಿಲ್ಲ. ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಅಕ್ಸೆಪ್ಟ್ ಮಾಡಿ ನಾನೇನು ಅನ್ನೋದನ್ನ ತೋರಿಸ್ತೀನಿ.
ತೋರ್ಸು ತೋರ್ಸು.
ಟೈಮಿಂಗ್ಸ್ ನೋಡೋಣ, ಆಮೇಲೆ ನಿಮಿಷ ತೋರಿಸ್ತೀನಿ ನಿಮ್ ಟೈಮಿಂಗ್. ನೋಡಿ, ಇನ್ನೊಂದು ನನ್ನ ಮೊಬೈಲ್ ಇದೆ.
ಟ್ವೆಲ್ ಟ್ವೆಂಟಿ ಫೈವ್ ಈ ಕರೆಕ್ಟಾಗಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಟ್ಯೂಸ್ಡೇ ಇದು. ಓಕೆ, ನಾಳೆ ಮಧ್ಯಾಹ್ನ ಹನ್ನೆರಡುವರೆ, ಐದು ನಿಮಿಷ ಬಿಟ್ಬಿಡಿ, ಹನ್ನೆರಡುವರೆನೇ ಹಾಕೊಳ್ಳಿ ಪರವಾಗಿಲ್ಲ. ಟ್ವೆಲ್ ತರ್ಟಿವರೆಗೂ ನಾಳೆ ಮಧ್ಯಾಹ್ನ ನವೆಂಬರ್ ಇಪ್ಪತ್ತು ಬುಧವಾರ, ಅಲ್ಲಿವರೆಗೂ ನಾನು ಮಾತಾಡೋದಿಲ್ಲ. ಚಾಲೆಂಜ್ ಸ್ಟಾರ್ಟ್ ಆಗಿದೆ, ಬನ್ನಿ.
ಏನ್ ಮಾಡ್ತಿದ್ದೀರಿ?
ಹ್ಮ್
ಮೊಸರು ಬೇಕಾಗಿತ್ತು ಊಟಕ್ಕೆ, ಸಾಂಬಾರು.
ಹ್ಮ್
ಮೊಸರು ಬೇಕಾಗಿತ್ತು ಊಟಕ್ಕೆ.
ಹ್ಮ್
ಅಯ್ಯೋ ಹೋಗ್ರಿ ದೂರ, ನೀವೇ ಗಾಡಿಗೆ ಹೋಗಿ ಸಾಂಬಾರು ಹೋಗ್ರಿ.
ಹ್ಮ್ ಹ್ಮ್ ಹ್ಮ್
ಮೂಗನ ಕಾಡಿದರೇನು, ಸವಿ ಮಾತನು ಆಡುವನೇನು.
ಏನಮ್ಮ ಹೋಗು ಮನೆ ಅಪ್ಪನ ಜೊತೆ ಹೋಗಿ ಮೊಸರು ತಗೊಂಬರವ. ಅಪ್ಪ ಮಾತಾಡಲ್ವಂತೆ, ಕಾಸು ಕೊಡ್ತದೆ, ನೀನೇ ಅಂಗಡಿಯವ್ರ ಹತ್ರ ಹೇಳ್ಬೇಕು ಅರ್ಧ ಲೀಟರ್ ಮೊಸರು ಕೊಡಿ ಅಂತ. ಹೇಳ್ತೀಯಾ? ಬೇಗ ಹೋಗಿ ತಗೊಂಬರ್ಬೇಕು.
ಹ್ಮ್ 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 ಹ್ಮ್
ಏನ್ ಬೇಕು? ಅರ್ಧ ಲೀಟ್ರು
ಹ್ಮ್
ಅರ್ಧ ಲೀಟ್ರ್ ಏನ್ ಬೇಕು? ಮೊಸರು.
ಹ್ಮ್ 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 ಹ್ಮ್
ಯಾವ್ದೋ ಕಾಲ್ ಬರ್ತಾ ಇದ್ ನೋಡ್ರಿ, ನಿಮ್ ಫ್ರೆಂಡ್ ಶ್ರುತಿ ಬಂದ್ರೆ.
ಹ್ಮ್
ನಿಮ್ ಫ್ರೆಂಡ್ ಶ್ರುತಿ ಅಂತ ಯಾರೋ ಕಾಲ್ ಮಾಡಿದ್ರು.
ಹ್ಮ್ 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 ಹ್ಮ್
ಹಲೋ, ನಮ್ಮ ಯಜಮಾನ್ರು ಮನೇಲಿದ್ದಾರೆ, ಆದ್ರೆ ಅವ್ರು ನಾಳೆ ಅವ್ರು ಮಾತಾಡಲ್ವಂತೆ, ಏನೋ ಚಾಲೆಂಜ್ ಮಾಡ್ತಾ ಇದಾರೆ, ನಾಳೆ ಕಾಲ್ ಮಾಡಿ. ಹ್ಮ್ ಸರಿ ಆಯ್ತು.
ಏನೋ ಚಾಲೆಂಜಿಂಗ್ ವಿಡಿಯೋ ಅಂತೆ, ನೋಡೋಣ ಏನ್ ಮಾಡ್ತಾರ. ಸಾಂಬಾರ್ಗೆ ಎಕ್ಸ್ಟ್ರಾ ಉಪ್ಪು ಹಾಕ್ತೀನಿ ಇವಾಗ. ತಿಂದ್ಮೇಲೆ ಏನಾದ್ರು ಮಾತಾಡ್ತಾರ ಏನೋ ನೋಡೋಣ. ಉಪ್ಪು ಜಾಸ್ತಿ ಹಾಕಿದ್ರೆ ಆಗಲ್ಲ ಅವ್ರಿಗೆ. ಅಷ್ಟು ಉಪ್ಪು ಹಾಕ್ತೀನಿ ಈಗ, ನೋಡೋಣ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ತಿಂದ್ಮೇಲೆ ಏನಾದ್ರು ಹೇಳ್ತಾರೇನೋ.
ಮಾತೇ ಇಲ್ಲ.
ಏ, ಊಟ ಮಾಡ್ರಿ.
ಹ್ಮ್. ಹಾ. ಹ್ಮ್ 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 ಹ್ಮ್
ಏನಾಯ್ತು? ಕರೆಕ್ಟಾಗೆ ಮಾಡಿದ್ದೀನಲ್ಲ ಅಡ್ಗೆ.
ಹ್ಮ್ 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 ಹ್ಮ್
ಏನ್ರಿ?
ಹ್ಮ್ ಹ್ಮ್
ನೀರ್ ಬೇಕು? ಅಲ್ಲೇ ಐತಲ್ಲ, ಕುಡಿಯೋಗ್ರಿ.
ಹ್ಮ್ ಹ್ಮ್
ಅಯ್ಯೋ ಹೋಗ್ರಿ, ಎತ್ಕೊಂಡ್ ಕುಡಿಯೋಗ್ರಿ ಅಂತ.
ಹ್ಮ್
ಏನ್ ಎಣ್ಣೆನಾ? ಟೀನಾ?
ಹ್ಮ್
ಹಾಲು ತಗೊಂಬರ್ಬೇಕು, ಮಾಡ್ತೀನಿ ಆಮೇಲೆ. ಅಯ್ಯೋ ಯಾಕ್ರಿ ಎಂಟವರಿಂದ ಮಾತಾಡ್ದಿರ ಹೆಂಗಿದ್ದೀರೋ ಏನೋ ಪಾಪ. ಇರ್ಲಿ, ಮಾತಾಡ್ರಿ ಈಗ.
ಮಾತೇ ಆಡೋಲ್ಲ.
ಮದ್ವೆ ಆಯ್ತು, ಹೋಗನ್ ಬರ್ರಿ ಒಂದು. ಮದ್ವೆಗೆ ಹೋಗನ್ ಬರ್ರಿ.
ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್.
ಬರಲ್ವಾ? ಹ್ಮ್.
ಹ್ಞೂ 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 ಹ್ಞೂ.
ಇವಾಗ ಬೆಳಿಗ್ಗೆ ಆರು ಮುಕ್ಕಾಲಾಗಿದೆ ಟೈಮು. ಇನ್ನೂ ಮಲಗಿದ್ದಾರೆ, ಎಬ್ಬಿಸೋಣ. ಬೆಳಿಗ್ಗೆ ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ, ನೋಡೋಣ ಇವತ್ತು ಏನು ಮಾಡ್ತಾರೋ. ಇನ್ನೂ ಮಲಗಿದ್ದಾರೆ ನೋಡಿ. ಇವಾಗ ಬೆಳಗಿನ ಜಾವ ಆರು ಮುಕ್ಕಾಲಾಗಿದೆ, ಇನ್ನೂ ಮಲ್ಕೊಂಡಿದ್ದಾರೆ. ಇನ್ನೂ ಅವ್ರ ಚಾಲೆಂಜ್ ಬ್ರೇಕ್ ಮಾಡೋಕ್ಕೆ ಟೈಮ್ ಇದೆ, ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕೆ. ಅಷ್ಟರಲ್ಲಿ ಹೆಂಗಾದರೂ ಮಾಡಿ ಬ್ರೇಕ್ ಮಾಡಬೇಕು. ಇನ್ನು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡಿದ್ದಾರೆ. ಹಲೋ ರೀ, ರೀ
ಹ್ಞೂ
ಗುಡ್ ಮಾರ್ನಿಂಗ್.
Good morning.
ಅಗಳ್ರಿ ಮಾತಾಡೇ ಬಿಟ್ರಾ?
ಹ್ಞೂ
ಮಾತಾಡ್ಬಿಟ್ರಲ್ರಿ. ಚಾಲೆಂಜ್ ಹೋಗಿತ್ತು. ಹೆಂಗೆ ನಿಮ್ಮ ಚಾಲೆಂಜ್ ಬ್ರೇಕ್ ಮಾಡಿದ್ದು?
ನಾನು ಮಾಡ್ತೀನಿ ನಿಮಗೆ ಎಲ್ಲ ವೇಸ್ಟ್ ಮಾಡ್ಬಿಟ್ಟಲ್ಲಿ.
ಅಷ್ಟೇ ಮುಗೀತು.
ಥೂ, ಮನೆಗೆ ಕೆಲಸ ಇಲ್ಲ ನಿಮಗೆ, ಏನಾದರೂ ಮಾಡೋದು ಸುಮ್ಮನೆ ಇರಬೇಕು.
ಅದಕ್ಕೆ ಬಂದಿದ್ದು.
ಯಾವುದನ್ನು ಮಾಡ್ತೀಯ ಹೋಗುತ್ತಾ.
ಅಷ್ಟೇ, ಚಾಲೆಂಜ್ಗೂ ಕಂಪ್ಲೀಟ್ ಆಯಿತು, ಬ್ರೇಕ್ ಮಾಡಾಯಿತು ನಾವು.
ಇವಳಿಗೆ ಮಾಡೋಕ್ಕೇನು ಕೆಲಸ ಇಲ್ಲ. ನಾನು ಯಾಮಾರ್ಬಿಟ್ಟೆ. ಡೈಲಿ ಡೈಲಿ ಗುಡ್ ಮಾರ್ನಿಂಗ್ ಹೇಳ್ತೀಯಲ್ಲ, ಅದೇ ಇದ್ರಾಗೆ ಹೇಳ್ಬಿಟ್ಟೆ. ಚಾಲೆಂಜ್ ಹತ್ರ ಮಾಡಿರೋದೇ ಮರ್ತೋಗಿದ್ದೀನಿ. ಸೊ ಶಿಟ್, ನಿಜ ಬೈದು ಬಿಡ್ತಿದೆ ಬೆಳ ಬೆಳಿಗ್ಗೆ. ನಂದು ಅಲ್ಲಿ ಏಳು ಗಂಟೆ ಅನಿಸುತ್ತೆ, ನಂದು five and half six hour ಇತ್ತು ಅನಿಸುತ್ತೆ. ಇನ್ನು ಆರು ಗಂಟೆಗಳ ಕಾಲ ಇದ್ದಿದ್ದರೆ ಟ್ವೆಂಟಿ ಫೋರ್ ಅವರ್ ಆಗಿಬಿಡೋದು. ಸೊ ಎನಿವೆ, ಈ ಒಂದು ನಿಜ ನಾನು ಒಂದು ಸಿಕ್ಸ್ ಅವರ್ ಮಾಡಿಬಿಡ್ತಿದ್ದೆ. ಏನೋ ಒಂದು ಟ್ವೆಂಟಿ ಫೋರ್ ಅವರ್ಸ್ದು ದೊಡ್ಡದಲ್ಲ ಇದ್ರೆ ಎಲ್ಲಗೆ ಸ್ವೀಕರಿಸಿದೆ. ಬಟ್ ಹದಿನೆಂಟು ಅವರು ನನ್ನ ಮಾ ನನಗೇನು ಆ ಥರ ಅನಿಸಿಲ್ಲ. ಮಾತಾಡಲೇಬೇಕೇ ಬೇಕು ಅಂತ ಕೆಲವೊಂದು ಸಲ ಅನಿಸುತ್ತು.
ಫಸ್ಟ್ ಆಫ್ ಆಲ್ ನಾನು ಸ್ವಲ್ಪ ಸೈಲೆಂಟೆ, ಸೊ ಅನಿಸಿತ್ತು ಸ್ವಲ್ಪ, ಆದರೆ ಏನು ಮಾಡೋಕ್ಕಾಗಲ್ಲ. ಇನ್ನು ಚಾಲೆಂಜು ಫೇಲ್ ಆಯಿತು, it's okay. But ನಾನು ಇನ್ನೊಂದು ಫೈವ್ ಸಿಕ್ಸ್ ಅವರ್ಸು ಮಾತಾಡ್ದಂಗೆ ಇದ್ದಿದ್ರೆ ಏನೋ ಆಗ್ತಿರಲಿಲ್ಲ, ಆರಾಮಾಗಿ ಕಂಪ್ಲೀಟ್ ಮಾಡೀವಿ ಚಾಲೆಂಜನ್ನ. ಸೊ ಗೈಸ್, ನೋಡಿದ್ರಲ್ಲ, ಈ ಚಾಲೆಂಜು ನಿಮಗೆ ಇಷ್ಟ ಆಗಿದ್ದರೆ ಅಕಸ್ಮಾತು, ಏಕೆಂದರೆ ಇದೆಲ್ಲ ಚೆನ್ನಾಗಿ ನಾನು ಅಕ್ಸೆಪ್ಟ್ ಮಾಡಿ ಚೆನ್ನಾಗಿ ಮಾಡಿದ್ದೆ. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಇನ್ನೇನಿಲ್ಲಲ್ಲ, ಇದ್ದಿದ್ರೆ ಸಂಜೆ ಅಪ್ಲೋಡ್ ಮಾಡೋಣ ಎಡಿಟಿಂಗ್ ಮಾಡಿ ಅಂದ್ಕೊಂಡಿದ್ದೆ. ಅವಳೆಲ್ಲ ಬ್ರೇಕ್ ಮಾಡಿಬಿಟ್ಲು. ಸೊ ಬಾ ಮಾಡ್ತೀನಿ ನಿನಗೆ, ನೀನೇ ಮಾಡಿದ್ದು. ಹ್ಞೂ
ಬ್ರೇಕ್ ಮಾಡಿದ್ದೆ.
ಹ್ಞೂ ಬ್ರೇಕ್ ನಿನ್ನ ತಲೆ, ಅದು ಚಾಲೆಂಜ್ ಕಂಪ್ಲೀಟ್ ಆಗ್ತಾ ಇರಲಿಲ್ವಾ ಇನ್ನೊಂದು ಐದಾರು ಅವರ್ ಹೋಗಿದ್ರೆ. ಸೊ ಗೈಸ್, ನೋಡಿದ್ರಲ್ಲ ಈ ಚಾಲೆಂಜು ಯಾವ ರೀತಿ ಇತ್ತು. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ ಸಬ್ಸ್ಕ್ರೈಬ್ ಮಾಡೋದು ನಾವು ಮರಿಬೇಡಿ. ಮುಂದಿನ ಒಂದು ವೀಡಿಯೋ ಒಂದು ಡಿಫ್ರೆಂಟಾಗಿ ಏನಾದರೂ ಇದೇ ಥರ ಇನ್ನೊಂದು ಡಿಫ್ರೆಂಟಾಗಿ ಏನಾದರೂ ಮಾಡ್ತೀನಿ, ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹೀಗೆ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. God bless you all. Thank you.